ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊತೀನಿ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ರೂಟೀನಂತೂ ಸ್ಟಾರ್ಟ್ ಆಗೈತೆ ರೀ ನಂದು. ಇವತ್ತು ಯಾಕೋ ನನಗೆ ಚಳಿ ಹತ್ತಾಗತ್ತಿಲ್ಲ, ಆದ್ರೆ ನಮ್ಮ ಮಾರಿಪುರಿಗೆ ಚಳಿ ಹತ್ತಾಗೈತೆ ಅಂತ, ಅವ್ರ ದಾದಿ ಚಳಿ ಹತ್ತಾಗೈತೆ ಅಂತ ಹೇಳವಲ್ರಿ ಅವ್ರ ಮೇಲೆ ಥಂಡಿ ಬರೋಕೈತಿ ಅಂತೇಳಂದು. ನಾನು ಜಲ್ದಿ ಎದ್ದೆ ರೀ. ಗುರುವಾರ ಅಲ್ರಿ, ಎದ್ದು ಪಟ ಪಟ ನನ್ನ ಕೆಲಸ ಎಲ್ಲ ನಾನು ಮಾಡ್ಕೊಂಡು ದೇವ್ರ ದೀಪ ಅದೆಲ್ಲ ಹಚ್ಚಿದೆ ರೀ. ಆಮೇಲೆ ಕಡೆ ಒಬ್ಬರು ಕಮೆಂಟ್ ಮಾಡ್ಯಾರ, ಯಾಸ್ಮಿನ್ ನಿಮಗೇನಾಗಬೇಕು ಅಂತೇಳಂದು. ಇವಾಗ ನಮ್ಮಮ್ಮ ಅದಾರಲ್ರಿ, ಅವ್ರ ತಂಗಿ ಮಗಳ್ರಿ ಅವರು. ನನಗಂದ್ರೆ ನಾದ್ನಿ ಆಗ್ಬೇಕಲ್ರಿ, ನಮ್ಮ ಅಪ್ಪ ಹೆಂಗದಾರ ಹಂಗೆ ಆಗ್ಬೇಕ್ರಿ ಆಕಿನೂ ರೀ. ಬರ್ತೀನಿ ಅಂತ ಹೇಳಿದ್ರು. ಮತ್ತು ಕುರಾನ್ ಓದೋದಿತ್ತು ಆಕಿದು, ಹಾಗಾಗಿ ಕರ್ಕೊಂಬಂದೀವಿ ರೀ. ಆರಿಫನ್ ಓಸಾತ ಮತ್ತು ಅಲ್ಲಿ ಅಪ್ಪಾಜನ್ ಕಡೆನೂ ಹೋಗಕತ್ತಾಳ್ರಿ ಕುರಾನ್ ಓದಾಕ, ಹೋಗಿ ಹೋಗಿ ಬರಾಕತ್ತಾಳ್ರಿ. ಇವಾಗ ಒಂದು ಸ್ವಲ್ಪ ಚಹಾ ಕುಡಿಯನ್ರಿಪ್ಪ. ಚಹಾ ಕುಡಿಲ್ಲ ಅಂದ್ರೆ ಕೈ ಕಾಲು ಆಡಂಗಿಲ್ಲ ರೀ. ಚಹಾ ಕುಡಿಬಾಡ್ರಿ ಜಾಸ್ತಿ ಅಂತೇಳಿ ಅಂದೆಲ್ಲರೂ ಕಮೆಂಟ್ ಮಾಡ್ತೀರಾ. ಒಂದು ಗ್ಲಾಸ್ ನೀರು, ಬಿಸಿನೀರು, ಆಮೇಲೆ ಕಡೆ ಒಂದು ಕಪ್ ಚಹಾ ಕುಡಿಲಿಲ್ಲ ಅಂದರೆ ಎನರ್ಜಿನೇ ಬರೋಂಗಿಲ್ಲ ರೀ ನನಗೆ, ಹಂಗೆ ಆಗ್ಬಿಡ್ತೈತೆ ರೀ. ಹಾಗಾಗಿ ಒಂದು ಸ್ವಲ್ಪ ಬಿಸಿನೀರು ಕಾಸ್ಕೊತೀನಿ ರೀ ಮೊದಲು. ಬಿಸಿನೀರು ಕಾಸ್ಕೊಂಡು ಆಮೇಲೆ ಕಡೆ ಚಹಾ ಕುಡಿತೀನಿ ರೀ. ಒಂದು ಸ್ವಲ್ಪ ಆರಿಫ ಎದ್ಲೇನ್ರಿ ನೋಡಕತ್ತಾಳ್ರಿ. ಏ ಎದ್ಲರಿ ಆರಿಫ, ಎದ್ಲರಿ. ಜಲ್ದಿ ಹೇಳ್ತಾಳ್ರಿ ಆಕಿ. ಆಕಿಗೂ ಯಾಕೋ ಸುಸ್ತಾಗೈತಿ ಏನೋ ಗೊತ್ತಿಲ್ಲ ರೀ. ಅಮ್ಮ ಥಂಡಿ ಬರತೈತಿ ಸುಮ್ಮನೆ ನೀನು ಅಂತಲ್ಲ. ಆಯ್ತು ತಗೋರ್ ಬಂದೆ. ಇವತ್ತಾನ ಎದ್ಲರಿ ಮತ್ತು ಟೈಮ್ ಆಗೈತೆ ಬಿಡು ಅಂತೇಳಿ ಅಂದ್ರಿ. ಹಿಂಗೈತೆ ನೋಡ್ರಿಪ್ಪ ಕಾಲ, ಏನು ಮಾಡ್ತೀರಿ? ಎಬ್ಸೀನಿ ನಾನು, ಲಘು ಎಬ್ಸ್ಬೇಕಿಲ್ಮ ಅಂತ ನನಗೆ ಜೋರು ಮಾಡತ್ತಾಳ್ರಿ ಅರಿಪ. ಜಲ್ದಿ ಎಬ್ಸ್ಬಾರ್ದು ಏನಮ್ಮ, ನೋಡ್ರಿ ಟೈಮ್ ಅಂತಾಳ್ರಿ ನನಗೆ. ಇಲ್ಲವ್ವ ನಾನು ಎಬ್ಸಿದೆ, ನೀವ ಹೇಳುವಂತ ಇದ್ರೊಳಗೆ ಇದ್ದಿದ್ದಿಲ್ಲ ಅಂತ ಹೇಳಿದ್ರಿ ಆಕಿಗೆ ಅವ್ರಿಗೆ. ಸ್ವಲ್ಪ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೋಬೇಕಲ್ರಿ. ನಮ್ಮ ಮನೆಯವ್ರು ಬೆಳಿಗ್ಗೆನ ಊಟ ಮಾಡಿ ಹೋಗ್ಬಿಟ್ಟಾರ ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆನೆ ಇವತ್ತು. ನಿನ್ನ ರಾತ್ರಿ ಹೊಟ್ಟೆ ಹಸುವಾಗಿಲ್ಲ ಅಂತ ಹಂಗೆ ಮಕ್ಕೊಂಡ್ರು, ಬೆಳಿಗ್ಗೆ ಆದ್ರೆ ಹೊಟ್ಟೆ ಹಸ್ತೈತಿ. ಊಟ ಮಾಡಿ ಹೋಗ್ಯಾರ. ಈಗ ಸಾರು ಬಿಸಿ ಮಾಡ್ಕೊಂಡಾರ, ಸುಡಾತೈತಿ ಸಾರು. ಇದೆಲ್ಲ ರಾತ್ರಿನ ಮಾಡಿದ್ದೆ ನಾನು ಕೆಲಸ, ಒಂದು ಅರ್ಧ ಕೆಲಸ. ಇವಾಗ ಎಲ್ರಿ ಕಾಲು ನೋವು ಬಂದು ನನಗೆ ಭಾಳ ಅಂದ್ರೆ ಭಾಳ ನೆಲ ಸಿಕ್ಕರೆ ಸಾಕಪ್ಪ ಅನ್ಸಾಕತ್ ಬಿಡ್ತೈತಿ ರೀ ಜೀವ. ಅಂಗಡಿಗೆ ಅದು ಓಡಾಡಿ ಹೋಗಿ ಸುಮ್ಮನೆ ಮನ್ಕೊಂಡ್ಬಿಡ್ತೀನಿ ರೀ. ಏನು ವರ್ಷದೇನಿಲ್ಲ ಅಂತಂದ್ರೆ ಎಲ್ಲ ರಾತ್ರಿನ ಮಾಡಿ ಮಲಗ್ತಿದ್ದೆ ನಾನು ಇದನ್ನೆಲ್ಲ ಕೆಲಸ ರಾತ್ರಿನ. ಬೆಳಿಗ್ಗೆ ಹಗುರಾಕೈತಿ ಅಂತ ಹೇಳಂದ್ರೆ. ಮೀನು ಅದು ಕರ್ದಾಡ್ರಿ ಅರಿಪ, ಎಣ್ಣೆ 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 ಆಗೈತೆ ನೋಡಿ ಗ್ಯಾಸ್ ಕಟ್ಟಿ ಎಲ್ಲ.
ಏನಾರಪ್ಪ ಒಂದು ಗ್ಲಾಸ್ ಬಿಸಿನೀರು ಕುಡಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ನೋಡ್ರಿ. ಅದು ಒಳ್ಳೆ ರಿಸಲ್ಟ್ ಕೊಡ್ತೈತ್ರಿ ಅದು. ನೀವು ಕುಡೀರಿ ಬಿಸಿನೀರು. ಬಿಸಿನೀರು ಕಾಸ್ಕೊಂಡ್ರಂದ್ರೆ ಸುಡಾಕತ್ತಾವಂದ್ರೆ ತಣ್ಣೀರು ಹಾಕೋಬೇಡ್ರಿ ಮತ್ತೆ ಅದಕ್ಕೆ. ಅದನ್ನು ಬೇಕಂದ್ರೆ ತಾಟ್ನ ಹಾಕೊಂಡು ಆರಿಸ್ಕೊಂಡು ಕುಡೀರಿ. ಇಲ್ಲತ್ತಂದ್ರೆ ನೆಗಡಿ ಆಗ್ಬಿಡತ್ರಿ ಮತ್ತೆ ನೀವು ತಣ್ಣೀರು ಹಾಕೊಂಡು ಕುಡಿದ್ರಿ ಅಂದ್ರೆ ಅದ್ರೊಳಗೆ. ತಣ್ಣೀರು ಮಿಕ್ಸ್ ಮಾಡಬಾರ್ದ್ರಿ ಅದ್ರಾಗ. ಬಿಸಿನೀರು ಭಾಳ ಬಿಸಿಯಾಗಿದ್ವು ಅಂತ ಹೇಳಿದ್ರೆ ತಾಟ್ನೊಳಗೆ ಹಾಕೊಂತ ಆರಿಸ್ಕೊಂಡು ಕುಡಿಬೇಕ್ರಿ. ಆಮೇಲೆ ಕಡೆ ಚಹಾ ಕುಡಿಬೇಡ್ರಿ, ಗ್ರೀನ್ ಟೀ ಕುಡ್ರಿ ಅಂತ ಹೇಳಿ ಅಂದ್ರೆ ನನಗೊಬ್ರು ಫೋನ್ ಮಾಡಿ ಹೇಳ್ಯಾರಿಪ್ಪ, ನಮ್ಮ ಫ್ರೆಂಡ್ಸ್ ಒಬ್ರು. ಚಹಾ ಜಾಸ್ತಿ ಕುಡಿಬೇಡ್ರಿ, ಬೇಕಾದ್ರೆ ಗ್ರೀನ್ ಟೀ ಕುಡೀರಿ, ಒಳ್ಳೇದದು ಅಂತೇಳಿ ಅಂತ. ಈ ಶಿವಮೊಗ್ಗ ಕಡೆಲ್ಲವ್ರಿ ಅವರು, ಅವ್ರು ಹೇಳ್ಯಾರಿ. ಗ್ರೀನ್ ಟೀ ಒಮ್ಮೆ ಕುಡ್ದೆ ಎಲ್ರಿ ಕುಡಿಯಂಗೆ ಆಗಲ್ರಿ ಅದನ್ನು. ಗ್ರೀನ್ ಟೀ ಓಮ ಹಾಂ ಬಂದೆ ತಡಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಯಾರೋ ಮೀನಕ್ಕೆ ಬಂದ್ರಂತ್ರಿ. ಹೋಗಿ ಕೇಳನ್ರಿ ಯಾರಿಗೆ ಬೇಕಾ ಮೀನು, ಏನು ಹಸಿ ಮೀನು ಬೇಕೋ ಒಣ ಮೀನು ಬೇಕೋ ಗೊತ್ತಿಲ್ಲ. ಕೊಟ್ಟು ಬಂದೆ ರೀ ಈಗ ಅರ್ಧ ಕೆಜಿ ಮೀನ ರೀ, ಬಾಂಗ್ಡಾ ಮೀನಿದ್ದು. ಬೇಕಂದ್ರೆ ಕೊಟ್ಟು ಬಂದೆ. ಸ್ವಚ್ಛ ಏನು ಮಾಡಿಲ್ಲ ರೀ, ಹಂಗೆ ಕೊಟ್ಟು ಬಂದೆ. ಬಂದ್ ಮಾಡೋಗಿದ್ದೆ ಇದನ್ನು. ಆರಿಪ ಎದ್ದಾಳ ಕುತ್ಕೊಂಡ್ಲ ರೀ, ಫ್ರೆಶ್ ಅಪ್ ಆಗಲ್ರಿ.
बहुत है क्या उससे?
ಹೋಗಿ ನಾವು ಬಾಂಡೆ ತೊಳ್ಕೊಂಬಂದಿವಿ ರೀ.
उन्हें
ನೋಡ್ರಿ ಯಾರು ಬಂದಾರಿ. ಐ ಗುಂಡ, ಹಾಯ್.
गुंडा बंदा हीरा फातिमा.
ಹಾಯ್ ಕರ್ ಬೋಲು.
ನೀನು ಒಬ್ರು ಹಾಯ್ ಹೇಳತ್ತಂತ ಹೇಳಿದ್ರ ಇವ ನಜ್ಮಾ ಅಪ್ಪ ಅಂದ್ರೆ ನಮ್ಗೆ ಭಾಳ ಇಷ್ಟ ರೀ, ಅವ್ರ ಕಡೆಯಿಂದ ಹಾಯ್ ಹೇಳಿಸ್ರಿ ಅಂತೇಳಂದ.
ಹೌದಾ? ಹಾ, ಹಾಯ್ ರೀ.
ಹ್ಞೂ ಅಯ್ಯಮ್ಮ.
ಪಾಪ ಅವ್ರಿಗೆ ಇಷ್ಟ ಆಗೈತಂತನ.
ಹ್ಞೂ ಹ್ಞೂ ಇಷ್ಟ ಆಗೈತೆ ಅಂತ.
अमी.
ಏನು ತಮ್ಮನ ಬಂದ್ಬಿಟ್ಟಾರ ಶಾಲೆ ಅವ್ರದ್ದು?
ದರ್ಗಾಕ್ ಹೋಗಿದ್ವಿ ರೀ.
ಹ್ಞೂ
हाँ.
ದರ್ಗಾಕ್ ಹೋಗಿದ್ವಿ.
ಇನ್ಮ್ಯಾಲ ಶಾಲೆನ ಈಗ ಅವ್ರದ್ದು?
ಆ ಇಲ್ಲ, ಇವ್ರ ಶಾಲಿ
ಇನ್ಮ್ಯಾಗ ಶಾಲೆನ?
ಶಾಲಿ ಬಿಡಿಸಿ ಕರ್ಕೊಂಡ್
ಒಳಗ ಟೂರ್ ಹೋಗ್ಯಾರಂತ, ಅದಕ್ಕೆ ಇವ್ರ ಸೂಟಿ ಐತಿ.
ಹಾಂ ಹಾಂ ಹಾಂ. ಅರ್ಶಿಯನ ಅದ ಏನು ಮಾಡದಿದ್ಲ ಅರ್ಶಿಯ?
ಅರ್ಶಿಯ ಕುಂತಿದ್ರಿ.
ಹೌದನ? ಹಾಕಿದಿಲ್ಲ ಅಂತ ಈಗ?
ಅರ್ಶಿಯಾನ್ ಅವಲಕ್ಕಿ ಮಾಡಿದ್ಲ, ಸಾರ್ ಮಾಡಿದ್ಲ, ಅನ್ನ ಮಾಡಿದ್ಲ.
ಹ್ಞೂ ಹ್ಞೂ ಅವ್ರ ಬಡೆಮ್ಮಿಗೆ.
ಈಕಿ ಅಲ್ಲೇ ಮಕ್ಕೊಂಡಿದ್ಲ, ತಮ್ಮನ್ನ, ಅರ್ಶಿಯ, ಸಾನಿಯಾ.
ಹ್ಞೂ ಚಲೋ ಆತ್ ಬಿಡು. ಹ್ಞೂ ಹ್ಞೂ
ನಾವು ಈಗೀಗ ಗೊತ್ತ ನನಗೆ, ಆಕೆ ನಾವ್ ಒಂದಾಗ ಕುಂತಿದ್ಲವ. ಈ ಕತಿ.
ಈಕೆ?
ಹ್ಞೂ ರೀ.
ಹೌದಾ? ಎಲ್ಲರಿಗೂ ಹೆದರ್ಸ್ತೀಯ ನೀನು?
डांस कर मार, डांस कर मार.
ಆಮ ಅಯ್ಯ ಅಯ್ಯ ಮಾಡಕತ್ಲ ಮಾಡಕತ್ ಮಾಡಕ.
डांस ಇದು.
ಗೈಗೆ ಮನಿ ಕಡೆ ನೆನಪಾತ್ರಿ.
ಭರತನಾಟ್ಯ ಅದು.
ಅಯ್ಯ ಅಯ್ಯ, ಇದು ಮನಿನ?
ಗೈಗೆ
ಏಯ್ ಭರತನಾಟ್ಯನ?
हाँ.
ಫೇರ್ ಆರಿಫ ಏಕರಿ ಖಾ ಗೈಗೆ.
ಅದೇ ನೋಡಿಕೆ.
ಗೈಂಗ್ ಜರ್ಮಾ.
ए चुप नहीं मत तू.
ಈಗ ಬಂದು ಕುಂತಾಳಕಿನ್ನ.
बांद्रा बेटे देखो,
ವಾ ಬಾಂಧ.
झाड़ में बांद्रा बेटे.
ಕೊಟ್ಟು ಬಾವಮ್ಮ ಈಕಿಗ್ರಿ.
बांद्रा दे आबा बांद्रा उतर काय है?
ಈಕೆ ಒಂದು ಬಾಂದ್ರ ಇದ್ದಂಗೆ ಅದಾಳ್ರಿ.
फातिमा या हिरम फातिमा हीरा या
ಗುಂಡು ಅಯ್ಯ ಗುಂಡ
जामा कब का हुआ?
ಹಂಗೆ ಯಾವಾಗಿದೆ ಇದು?
ಬರ್ತಡೇ ಯಾವಾಗ?
ಬರ್ತಡೇಯಿಂದ ಯಾವಾಗ ಆಗೈತಿ ಈಕಿದ್ ಬರ್ತಡೇ?
ಬರ್ತಡೇ ಆಗೈತಿ ಈಗ. ಈಗ ಎರಡನೇ ವರ್ಷದೈತಿ ಮತ್ತೆ.
ಹೌದನ? ಹ್ಞೂ.
ಸಿಂಪಲ್ ಮಾಡಿದ್ದಿ ಬಿಡ್ರಿ, ಈ ವರ್ಷ ಗ್ರ್ಯಾಂಡ್ ಮಾಡ್ಬೇಕಂತ.
ಹೌದನ? ಹ್ಞೂ ಹ್ಞೂ, ಮಾಡನ್ ತಗೋರಿ, ಮಾಡನ್ರಿ.
ಹೇಗ್ ಮಾ?
ಯಾವಾಗ ನಗ್ತಾಳೆ ನಿಮ್ಮ ಮಗಳು?
ನಗ್ತಾಳ್ರಿ.
ನಗ್ತಾನ? ಹೌದಾ? ಹಾಂ ಹಿರಮ್ಮ, ಹಿರಮ್ ಚಲೋ ಮಾಡ್ಕೊಡು ಹೋಗುವ ಗಾಡಿನ.
ತರುಣ ಆಗೋಲ್ಲ.
ಹಾಂ ರೀ, ಅವಲಕ್ಕಿ ಮಾಡಿಲ್ರಿ ಈಗ ಅವ್ರ ಅಪ್ಪಾಗ. ಇಲ್ಲ ತನ್ನ ಲೇಟ್ ಆಕೈತೆ ನಮ್ಮ ದಿನ ನಾಷ್ಟ. ಚಾ ಬಿಸಿ ತಿಂದಿದ್ವಿ, ಈಗ ಇನ್ನು ಲೇಟಾಗಿ ಮಾಡ್ತಿದ್ವಿ.
ಡ್ರೆಸ್ ಚಂದ ಐತೆ.
ಹ್ಞೂ, ಹಂಗ ಇಟ್ಟು ಬಿಡ್ತಾವ ಆಕಿ, ಉಟ್ಕೊಳಂಗಿಲ್ಲ ಏನಿಲ್ಲ.
ಚಂದ ಐತಿ.
ಹಾಂ.
ಕಣ್ಣ್ ಹೊಡ್ಯಾತ ನೋಡ್ರಿ ಅವ್ರು. ಚಾಚಾ.
ಆಕಿ ನೋಡಲ್ಲ, ಅದೇ ಆಕಿ ನೋಡಿ ಯಾಕತ್ತ ಅದೇ.
ನಮ್ಮ ಐತಿ ಅಮ್ಮ.
ನಜರ್ ಆಕೈತಿ ನಜರ್. ಹೋಗ ಅಂಟಿ ಕಡೆ ಹೋಗ, ಅಂಟಿ ಕರೆ ಕತ್ತಾಡ.
ಏ, ಜಲ್ದಿನ.
ತಮ್ಮನಾಗ ಅವಲಕ್ಕಿ ಕೊಡ್ರಿ.
ಏ ತಮ್ಮನಿ.
ಏ ತಿನ್ ಬಾ ತಮ್ಮನ್ನ. ಡ್ಯಾನ್ಸ್ ಡ್ಯಾನ್ಸ್ ಕರ್, ಇಲ್ಲಿ ಕಾಡಾಕತ್ತಿ ತಗೋ ನೀ, ಡ್ಯಾನ್ಸ್ ಕರ್.
ಯಾಸ್ಮಿನ್ ದಿಲೆ ಯಾಸ್ಮಿನ್.
ಪಾಪು ಹ್ಯಾ ದೇख ಪಾಪು कौन दिस रही बी?
ಮಾಮು.
मामू दिस रहा यहाँ, यहाँ आंटी दिस रही, यहाँ तमन्ना, तुम्हारा अम्मा. <laughs> ಯಾರೋ ನೋಡಿದ್ರ ಮಕ್ಕ ನೋಡ್ರಿ ಕಿದು.
ಏ ಮಾರಿ ನೋಡಲ್ಲಿ.
ಡ್ಯಾನ್ಸ್ ಮಾಡಿ ಈಗ.
ಏ, ನಮಸ್ತೆ ಕರ್ಮ, ನಮಸ್ತೆ ಕರ್.
ಈಗ ಡ್ಯಾನ್ಸ್ ಮಾಡಿ. ನಮಸ್ತೆ.
ಸಲಾಮ್ ಅಲೈಕುಮ್ ಕರ್ಮ.
ನಿನಗೆ ಎಷ್ಟು ಜನ ಇಷ್ಟಪಡ್ತಾರೆ ಗೊತ್ತೈತೇನು ಹೀರಮ್ಮ?
ಹೌದ್ರಿ.
ಎಲ್ಲರಿಗೂ ಹಾಯ್ ಹೇಳ್ಬೇಕು ಹೀರಮ್ಮ, ನೀನು ಜಲ್ದಿ ದೊಡ್ಡಕ್ಕೆ ಆಗ.
ಎಲ್ಲಾರ್ಗು thanks ರೀಪ.
ಹಾಯ್ ಹಾಯ್ ಹೇಳಕತ್ಲರಿಪ್ಪ. ಹಾಯ್. ಅಲ್ಲಿ ದಾದಿ ಮನೆಗೆ ಹೆಂಗ್ ಮಾಡ್ತೀವ, ಒಂದ್ ಲೈಕ್ ಮಾಡ್ರಿ.
ಉಪ್ಪದೇಮ.
ಲೈಕ್ ಮಾಡ್ರಿ.
ಸೂಪರ್.
ಹ್ಞೂ ಸೂಪರ್.
ಲೈಕ್ ಮಾಡ್ರಿ ಬರ.
ಅವ್ರ ದಾದಿ ಕತನ ಮಾಡ್ತಾಳ ಈಕಿನ. ಅವ್ರ ದಾದಿ ಮಾಡ್ತಾರಲ್ಲ, ಒಂದ್ ಲೈಕ್ ಮಾಡ್ರಿ ಅಂತ ಹೇಳಂದ.
ಜನ ಕೈ ರುಚಿ. ಅದ್ರಾಗ ಇವರೆಲ್ಲ ಫೇಮಸ್ ರೀ.
ಫೇಮಸ್ ಬಿಡುವ. ಪಾಪು ಪಾಪು.
क्या वो से पहला नहीं जाते
ಕ್ಯಾ ಬೇ?
ಇಲ್ಲ, IPS ಆಗೇ ಬಿಟ್ಲಿ ಈಗ ಹಿರಮ್ಮ.
IPS ಹಾಕಳ್ರಿ ಆಕಿ.
ಅದ ಮೊನ್ನೆ ಆಕಿ ನಮ್ಮನ್ ಶಾಲೆ ಬಿಡಕ್ ಹೋಗಿ ಹತ್ಕಂತ ಕರ್ಕೊಂಬಂದಿಲ್ಲ ಆಕಿಗೆ.
ಇಲ್ರಿಪ್ಪ.
ಹಂಗ ಕಲಸಂತಿ ಆಕಿಗ.
ತಮನ್ನಾ ಸಾಕು.
ಅಂಟಿ ಅಂಟಿ ಅನ್ಬೇಕಾ?
ಮಾರ್ತಿದ್ದೆ ಟೀಚರ್. ಮಾರ್ ಜಾ ಸಾಲ್ಕು. दादी पूछ मा चाय पी रही क्या बोल को?
ಚಂದ ರೋಡ್ ಬರ್ತಾವ ಆಕಿ. ಏ, ಡ್ಯಾನ್ಸ್ ಮಾಡ, ದಾದಿ ದಾದಿ ನೋಡ್ತಾರಂತ. ಡ್ಯಾನ್ಸ್.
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 ये डांस क्या डांस करना है, यो करना है, यो करना है यो.
ಕರ್ಮ.
हाँ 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 हाँ.
ಏನಂತೈತಿ ಏನ್ರಿಪ್ಪ ಗಿಡ್ಡು.
ಬಾಬಾ ಕಲಿಸ್ತಾನ್ರಿ ಅವ್ರಿಗೆ.
डांस क्या है?
ಲಂಗ ದೋಣಿಗೆ ಡ್ಯಾನ್ಸ್ ಕರ್ಮ.
ಲಂಗ ದೋಣಿ.
ಭಾಳ ನಾಟಕ ಮಾಡ್ತೈತ್ರಿಪ್ಪ ಇದು ಗಿಡ್ಡು.
ಹಾಯ್ ಕರ್ ಇರಮ್, ಹಾಯ್ ಕರ್ಮ. ಏ ಮಜೆ ಮಾರಿ. ಮಾಮುಗ್ ಮಾರ, ಮಾಮುಗ್ ಮಾರ. ಡಿಶುಮ್ ಕರ್ ದಿಯ ಮೌಸಿ. ಗುಂಡು ಉಟ್ ಮಾ.
ಸೋನಿ ಎಲ್ಲಿದ ಅಮ್ಮ, ಸೋನಾ?
ಸೋನು ಅಳಾತಿದ್ಲಿರಿಪ್ಪ.
ಹೌದಾ? ಅಯ್ಯ, ಕರ್ಕೊಂಬರಕೈತಿ ಅದನ್ನ ಗುಂಡಮ್ಮನ.
ಟೇಸ್ಟ್ ಕರ್ ಇವನಾ.
ಹಾ, ಸೂಪರ್ ಅನ್ಬೇಕು ನೋಡಿ ತಿಂದು. ಸೂಪರ್ ಆಗಿದ್ವು ಅಂತ ಹೇಳಿದ್ರ, ಇಲ್ಲ ತಂದ್ರಿಲ್ಲ. ನಿನ್ನ ಕುರು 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 ಅನ್ನಕತ್ತಿದ್ವು ಬಾಯಾಗ ಹಂಗ ಅಷ್ಟು.
ಮೆತ್ತಗಾಗ್ಯಾವ.
ಈಗ ಅವತ್ತು ಮೆತ್ತ ಮತ್ತೆ ಮುಚ್ಚಿಟ್ಬಿಟ್ಟಿವಿ ನಾವು ಅವನ್ನ.
ಖಾಮ ಏಕ.
ನಿನ್ನ ಖಡಕ್ ಆಗಿದ್ದು.
ಅದು ಸೇಮ್ ಅಂಗಡ್ಯಾಗ ಯಾವ್ರಿ.
ಹೌದಿಲ್ಲ? ಚಂದ ಆಕಿ. ತಿಂತ ಅಂತ ಕೊಡು, ತಿಂತ ಅಂತ.
ನಕೋಗತಿ ಮಾಸಿ, ನಕೋಗತಿ ದೇವಸಿ.
ಸ್ವೀಟ್ ತಿಂತಾನಿಲ್ಲ ಆಕಿ.
ನಾ ರೀ.
ಸ್ವೀಟ್ ತಿಂತಾನಿಲ್ಲ ಆಕಿ, ತಿನ್ನಲ್ಲ. ಕೆಳಗೆ ಇಡ್ತೈತಿ ನೋಡು.
ತೋರ್ಸಿ ತೆಗ್ದಿಡ್ರಿ.
ಹೆಂಗಾಗ್ಯಾವರಮ್ಮ? ಸೂಪರ್ ಆಗ್ಯಾವ, ಸೂಪರ್ ಆಗ್ಯಾವ.
ಬೋಲ.
ಸೂಪರ್. ಹೆಂಗಾಗ್ಯಾವ?
ಐಸಾ ಕರ್ನಾ.
ಪುಪ್ಪೂರ್ ಮ್ಯಾಗ ಜೀವ ಅದಾಳ್ರಿ.
ಹ್ಞೂ ಹೌದು, ಸಣ್ಣ ಪುಪ್ಪು ಅಂದ್ರೆ ಇಲ್ಲದ ಜೀವ ನೋಡಕ್ಕೆ.
ಅವರು ಹಂಗ ನೋಡ್ಕೋತಾರ್ರಿ.
ಹ್ಞೂ, ಹೀರಮ್ಮ ಅಂದ್ರೆ ಅವ್ರಿಗೆ ಅಷ್ಟು ಜೀವ. ಹೋಗಿ ಎಬ್ಬಿಸ್ತಾರಂತ ಇವ್ರ. ಆಯ್ಕೆ ಒಂದೇ ಸಲ ಬರಸ್ತಾ ಅಂತ ಸೋನು, ಈಕಿಲ್ಲಂತ ದಡ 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 ಬರ್ಸಾಕತ್ತ ಅಂತ ಬಾಗ್ಲಾನ ತೆಗೆ ಅವ್ರಿಗೂನು. ಹೀರಮ್ಮ, ಈಗ ನಗಿ ಬಂತನ್ವಾ ಕೈಕು?
ಬಾಬಾ ಆಯ್ತು.
ಬಾಬಾಯೇ.
ಹಾ.
ನಾನಲ್ಲ ನೀವ್ರು?
ಇಲ್ಲ.
ಹಾಂ, ಇವರು ಬಾಬಾನ. ಚಲೋ ಆತ್ ಬಿಡು. ದಾದಿ ಓಯಮ್ಮ ದಾದಿ.
ಹಾಂ, ನಿನಗೆ ಗೊತ್ತಿಲ್ಲಲ್ಲ, ಆಕೆ ಹೇಳ್ಕೊಡಕತ್ತಾಳ ಲಡ್ಡು.
ಹಾಂ ಹಾಂ. ಹಾಂ ಹಾಂ, ಗೊತ್ತಿಲ್ಲ ನನಗೆ. ಹಾಂ ಹಾಂ, ಇನ್ನು ಬಾಬಾ. ಹ್ಞೂ, ಇನ್ನು
ನಸ್ಸಿ ಅಂತ ನಸ್ಸಿ.
ನಸ್ಸಿ ತಡಿ ಮಾಡ್ತಾಳೆ ನಿನಗೆ ಬಂದಕ್ಕಿ.
ಒಂದಿನ ಅಂಟಿ ಅನ್ನೋದಿಲ್ಲ ಆಕಿಗೆ, ನಸ್ಸಿ ಅಂತ ಕರೀತಾರ.
ಹ್ಞೂ, ನಾನು ಮಾಡೀನ್ರಿ, ಚಲೋ ಆಗ್ಯಾವನಿಲ್ರಿ? ಈ ಬಾಬಾ ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಅನ್ಬೇಕು, ಮೆತ್ತಗಾಗ್ಯಾವ ತಗೋರಿ ಅಮ್ಮರಿಗೆ ಅಲ್ಲಿ ಬರಲ್ಲಲ್ರಿ, ಅದಕ್ಕೆ ಮೆತ್ತನ ಮಾಡೀನ್ರಿ ನಾನು. ನಿನ್ನ ಕುರುಕುರು ಅನ್ನಕ ಜಿಲೇಬಿ ರೀ ಅವು.
ಏನು ಇವು? ಹೌದು.
ಹ್ಞೂ ರೀ,
ಆದ್ರ ಟೇಸ್ಟ್ ಜಾಂಗೀರ್ನಂಗ ಆಗ್ಯಾವ.
ಜಾಂಗೀರ್ದಂಗೆ ಆಗ್ಯಾವನ. ಹ್ಞೂ
ಬಾಬಾ ಏ ಬಾಬಾ ದಾದಿ ಬಾಬಾ ಏ
ಹ್ಞೂ.
ಆಯೇ ಜಿ.
ದಾದಿ ಕಾಯಮ್ಮ, ತುಮಾರ್ ದಾದಿ ಕಾಯ್.
ಜಿಜ್ಜಿ.
हमें बाबा को बाबा उन्हों कहते, बाबा आए माँ कहते हमें.
ಹ್ಮ್.
इन्हें क्या बोल रही बोल कल लेते छोटे हमें अब्बा नहीं आया कहते, ऐसा नहीं बोलना माँ कहते, मैं मार रही हूँ.
ಶಾನಿವ ನಿನ್ನ ಮಗಳು ಮಕ್ಕ ನೋಡಿ ಈಗ ಹೆಂಗೆ ಆತಕ್ಕಿದ.
बाबा दादी उन्हें गए सोलह गए मैं सीते ना
करे.
ಏ
गाना गाने
ಕತ್ತಿಗೆ ನಾಮ.
ಏ
बाबा उन्हें भी क्या सनी का पप्पा को लंगा दो।
कर माँ, देखो. कर माँ बोले.
ಹೀರಮ್ಮ, ಎಲ್ಲಿದದ ಗಿಡ? ಯಾರ ಮನೆ ಮುಂದೆ ತೊಗೊಂಬಂದಿ?
ಅಲ್ಲಿ ತಮ್ಮ ಕೊಟ್ಟಾಕಿ.
ಕೊಟ್ಟಾನ ಜನವ್ರ ಮಗಳು. ಹ್ಞೂ ಹ್ಞೂ.
ಜಾಮ देखा जाऊन को
ಕೊಟ್ಟು ಹೋಗುವ ಅವ್ರದ್ದು.
ಅನ್ಕಸದ ನೋಡ್ರಿ.
ಅದ್ರಾಗ ಮತ್ತೆ ನಾಟಕ ಮಾಡೋದು.
देखा जमा उनका वो पापू का.
ಗಿಡ್ಡಮ್ಮ ಕೊಟ್ಟು ಹೋಗ ಅವ್ರದ್ದು ಗಿಡ ಕೊಟ್ಟು ಹೋಗ ಮನ್ ಕೊಟ್ಟು ಹೋಗನ್ ಅಂತ ತಗೋ ಕುಡೋಗು. ದೇಕ ಜಾ ಅನ್ಕೋ, ದೇಕೋ ಜಾ, ದೇಕ ಜಾ, ಓ ದೇಕ ಜಾ ಪೈಲ.
देखा.
ಇಲ್ಲಿ ನೋಡ್ರಿಪ್ಪ, ಇದು ಕಿರಿಕ್ಸಲ್ಲಿ ಸೊಪ್ಪು ತೊಗೊಂಬಂದಿರಿ ನಿನ್ನೆ, ಅದನ್ನು ಸೋಸಿ ಪಲ್ಯ ಮಾಡ್ಬೇಕ್ರಿ ಈಗ. ನಮ್ಮ ನಜ್ಮಾರ್ ಹೋದ್ರಿಪ್ಪ. ಎಲ್ಲ ಇದಾನದು ಗ್ರೂಪಿಂದ.
ಗ್ರೂಪ್ HK.
HKGN group ಐತ್ರಿಪ್ಪ ನಮ್ಮ ಫ್ಯಾಮ್ಲಿದು.
ಹ್ಮ್
ಫೋನ್ ಮಾಡ್ಯಾರನ್ರಿ ಈಗ ಅದ್ರಾಗ ಅಷ್ಟ್ರು ಅಷ್ಟ್ರು ಅದಾರಮ್ಮ ಅದ್ರಾಗ.
ಹ್ಮ್.
ಹ್ಞೂ,
ಯಾರ್ಯಾರು ಅದಾಗ?
ಯಾರು ಅದಾರನ್ರಿಪ್ಪ? ಹ್ಞೂ, ಎಲ್ಲಿ?
ಮುನ್ನ ಇಲ್ಲದನ್ರಿ, ಅವ್ರ ಬಾಬಾ ಅದಾಗ.
ಹ್ಞೂ, ಅದಾರ ನೋಡ್ರಿ, ಎಲ್ಲಾರು ಅದಾರ.
ಹ್ಮ್.
DJ ಇರ್ತದಂತ್ರಿ, DJ ಇರತ್ತಂತ್ರಿ.
DJ ಯಾವಾಗ ತರ್ಸಾತೀರಿ? ಅದಲ್ರಿ.
ಅಧ್ಯಕ್ಷರು ಯಾಕತ್ರಿ ಮಾವಾರಂತ್ರಿ.
ಬೈಜನ್ರಿ, ಮತ್ ಏನಾರ ತರ್ಸಾತಿರಿಲ್ರಿ? ಆ ರೀ, ನಮಗಲ್ರಿಪ್ಪ, ಇವ್ರ್ಗ ನೋಡ್ರಿ.
ಮತ್ ಯಾರಿಗೆ?
ನಿಮ್ಗ ರೀ, ನಿಮ್ಗ ಎಲ್ಲಾರ್ಗು. ಓ, ನಮ್ ಕಾಕಾಗಳಿಗ ಸ್ವಲ್ಪ ಇದ್ ಅಯ್ಯಾಗ ನೋಡ್ರಿ, ಅಲ್ಲೇ ಬಿಟ್ಟು ಕೇಕ್ ಕಟ್ ಮಾಡತ್ತಾರ ಬಾಬಾ.
ಬಾಬಾ ಕಟ್ ಮಾಡಕತ್ತಾರ? ಬಾಬಾ ಎಲ್ಲಿ ಕಟ್ ಮಾಡಕತ್ತಾರ ಕೇಕ್? ಕೇಕ್ ತೊಗೊಂಬಂದು ಹೋದ್ರ ಈಗ ಹೋಗೊಂಬಂದವ್ರು.
ಕೇಕ್ ಇನ್ಕು.
ಏನೈತನ್ಮ ನಜ್ಮನ್ ಮಗಳಿಗೆ ಇದ್ದಿತ್ತು, ನಜ್ಮನ್ ಮಗ ಅಲ್ಲಿ ಹೋಗ್ಯಾವಳ್ರಿ. ಅವ್ರ ಬಾಬಂದ್ ಬರ್ತಡೇ ಅಡ್ಡಿಲ್ಲ.
Happy birthday to you.
ಅವ್ರ ಕೇಕ್ ಕಟ್ ಮಾಡ್ತಾರೆ, ಇಲ್ಲಿ ಹ್ಯಾಪಿ ಬರ್ಡೇ ಹೇಳತ್ತೇನ ರೀಪ.
ಇಲ್ಲಿಂದ್ರ ತಿನ್ನಿಸ್ರಿ.
ಒಬ್ಬೊಬ್ರು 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 ತಕೊಳಕತ್ರಿ ಈಗ.
ಹೋಗ್ರಪ್ಪ, ನೀವು ಹೋಗ್ರಿ.
ಕೆಲ್ಸ ಇದ್ದಾರ ಕೆಲ್ಸ ಇದ್ದಾರ, ಮತ್ತೆ ಏನು ಮಾಡ್ಬೇಕ್ರಿ?
हाँ।
ಚಪಾತಿ ಮಾಡದೆ ಮಮ್ಮಿ.
ಹಾಂ, ಚಪಾತಿ ಮಾಡಕತ್ತೀನಿ. ಚಪಾತಿ ಒಂದಾದ್ರ ಆತನ.
ಅನ್ನಕ್ಕೊಂದಿಡ.
ಅನ್ನಕ್ಕೆ ಇಡ್ಬೇಕಾ? ತೊಳೆದಿಟ್ಟೆ ಅಕ್ಕಿ.
ತೊಳೆದಿಟ್ಟೇನಿ.
ಹ್ಞೂ, ನೋಡಿ ಚಪಾತಿ ಹಿಟ್ಟು ಮಸ್ತ್ ಬಂದೈತೆ ನೋಡಿ ಚಪಾತಿ.
ಉಬ್ಬಾತ ನೋಡಿ ಚಪಾತಿ. ಹೌದು.
ಗೋಧಿ ಹಾಕ್ಸೋದು ತೊಗೊಂಡು ಹಾಕ್ಸೋದೇ ಇಲ್ಲ ರೀಪ, ನಾವು ಹಿಟ್ಟ ತೊಗೊಂಡ್ಬಿಟ್ಟಿರ್ತೀವಿ. ಹಿಟ್ಟು ತೊಗೊಂಬಂದು ತಗೋರಿ ಒಂದು ತಿನ್ರಿ ದಾದಿ ಮಕ್ಕಳು ಹೋಗು.
ಇದೊಂದು ಕೊಡಿ ತಿನ್ನೋಣ.
ನಬಿಲ, ಏನು ಮಾಡತ್ತಿದಿ? ಏನು ಮಾಡತ್ತಿ? ಐ ಓಡಾಕತ್ಲೇವ. ಹಾಂ ರೀಪ, ಊಟ ಆತು, ಎಲ್ಲ ಆತು, ನಾಷ್ಟ ಆತು. ನೆಕ್ಸ್ಟ್ ಚಪಾತಿ ತಿಂದೆ ನಬಿಲ ನೀನು? ಚಪಾತಿ ತಿಂದಿಲ್ಲ? ತಿಂದ್ಯಾ? ಹಾಂ, ಪಲ್ಯ ಹಚ್ಕೊಡ್ಬಾರ್ದ ನಿನಗೆ? ಈ ಟೈಮ್ ಆಗಲಿ 5 ಗಂಟೆ ಆತ್ರಿ. ಮೀನು ತೊಗೊಂಡು ಹೋಗ್ಬೇಕಲ್ರಿ. ಮೀನು ತೊಗೊಂಡು ಹೋಗೋ ಟೈಮ್ ಆತ. ಅಮ್ಮ ಹೋದ್ರಿ, ಯಾಸ್ಮಿನ್ ಅಲ್ರಿ, ಯಾಸ್ಮಿನ್ ಅಮ್ಮನ ಕಳ್ಸಿದೆ. ಅಂದ್ರೆ ನಾನೊಂದು ಬುಟ್ಟಿ ತೊಗೊಂಡು ಹೋಗ್ಬಿಟ್ರೆ ಜಲ್ದಿ ಹಾಕವಂತ ಅಂತ ಹೋದ್ರು. ನಿಂದವಾ ಓದಕ್ಕೆ ಹೋಗ್ಬೇಕ ನೀನು? ಆಮೇಲೆ ಹೋಗಿ ಯಾಸ್ಮಿನ್ ಬಂದ್ಮೇಲೆ ಯಾಕೆ ನೀನು ಕೊಡಿ ಹೋಗಿ.
ಮಮ್ಮಿ, ದಾದಿ ಹಿಂಗೆ ಹೋದ್ರ ಪುಣ್ಯನ ಆಗತೈತಿ ನೋಡ್ದು.
ಮಳೆ ಬರಕತ್ ಬಿಡ್ತಾನ. ಮಳೆ ತೋರ್ಸ್ಕೊಂತ ಹೋದಿವ ನಾವು.
ತೋರ್ಸ್ಕೊಂತ ಹೋದ್ರ.
ಮತ್ತೆ ಬೆಂಡ್ ಬೇಕಾಯ್ತು ಅಮ್ಮಗಲ್ಲಿ, ಇಲ್ಲ ತಂದ್ರೆಲ್ಲ ತಿಸ್ಕೊಂಡ್ಬಿಡ್ತಾರ ಅವರು. ಕೆಳಗೆಲ್ಲ ನೀರು ಬರ್ತೈತಲ್ಲ, ಬೆಂಡ್ ಇಟ್ಕೊಂಡು ಕುತ್ಕೊಂಡ್ರ ಇದು ಬರಂಗಿಲ್ಲ ಅಂತಂದು ಮತ್ತು ಒಣ ಬಾಂಗ್ಡ ಅದು ತೊಗೊಂಡೋಗಿ ಕೊಟ್ಟು ಬಂದೆ. ಮಧ್ಯಾಹ್ನ ಬರತ್ತಂದ್ರು ಬಾಬಾ. ನಿಮ್ಮ ಬಾಬಾ ಮಧ್ಯಾಹ್ನ ಬರತ್ತಂತ ಹೇಳಿದ್ರು.
ಭವಿಷ್ಯ ನೋಡೋದು ಹೋಗಿದ್ರೇನು ಬಾಬಾ?
1:30 ಮಳೆ ಬರತ್ತಂತ ಅಂತ ಹೇಳಂದು. ಅದು ಒಂದ್ 2 ತಾಸು ಲೇಟ್ ಆತ ಅಷ್ಟ ನೋಡಿ ಬಂತು ಕಡೆಗುನ. ಏನು ಅಷ್ಟು ಮಾಡಾಗಿದ್ರೆ ನೋಡೋದು.
ಅದೊಂದೇನವ.
ಸುಮ್ಮನೆ ಬರಾಕತ್ತಿ ಬಿಡ್ತು ರಪ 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 ಅಂತ ಹೇಳಂದ.
ನಾನು ಹೋಗಿ ಅಮ್ಮಗೆ ಚಹಾ ಕೊಟ್ಟು ಬಂದೆ ರೀ, ದೇವ್ರ ದೀಪ ಅದೆಲ್ಲ ಹಚ್ಚಿ. ಕುರಾನ್ ಓದಿಲ್ರಿ, ಈಕಿ ಹುಡುಗರಿಗೆಲ್ಲ ಓದ್ಸಾಕ್ತದ್ರಿ ಅಲ್ಲಿ ಒಳಗೆ, ಹಾಗಾಗಿ ಅವ್ರದ್ದು ಅವ್ರು ಮುಗಿಲಿ ಅಂತ ನಾ ಚಹಾ ತೊಗೊಂಡು ಹೋಗಿದ್ದೆ. ಸ್ವಲ್ಪ ಹೊತ್ತು ನಾನು ಕುರಾನ್ ಓದಿ ಆಮೇಲೆ ರೊಟ್ಟಿ ಮಾಡ್ತೀನಿ ತಗೋರ್ಮ.
ಹಾಂ ಹಾಂ.
ಹಾಂ, ಏನು ಮಾಡತ್ತೀನಿ ನೀನೀಗ?
ನಾನು ಮ್ಯಾಗಿ ಮಾಡತ್ತಿದ್ದೆ.
ಹೌದನಾ? ಹ್ಞೂ ಹ್ಞೂ. ಯಾಸ್ಮಿನ್ ಹಾಕಿ ಮ್ಯಾಗಿ ತಿಂತಾರಂತ್ರಿ. ಮ್ಯಾಗಿ ಇದು ಸಾಣಿಗೆ ಒಳಗೆ ಹಾಕಮ್ಮ, ಒಂದು ಬೀಳ್ಸಿ ಚಲ್ತಿ ನೋಡಿ ನಾನು ದಬಕ್ಕನ್ ಬಿದ್ದ ಬಿಡ್ತಾವೆ, ಜಾರ್ತಾವೆ.
ನೀನು? ಎಲ್ಲ ಹಿಂಗೆ ಹಿಡಿತೀನಿ.
ಇದು ಕಿರ್ಸಲಿ ಸ್ವಲ್ಪ ಸುದಿತರ ಬೆಳಗ್ಗೆ ಅದನ್ನ ಮಾಡ್ಬಿಡು ಪಲ್ಯನ.
ಅದೇ ಮಾಡ್ತೀನಿ.
ಆಮ ಹೋಗಿ ನಾನು ಸಾಮಾನು ತೊಗೊಂಬಂದಿರಪ್ಪ, ನಮ್ಮ ಮನೆಯವ್ರು ಇದ್ದಿದ್ದಿಲ್ಲ ರೀ, ಅವರೆಲ್ಲರೂ ಕೆಲಸ ಗಿಲ್ಸ ನೋಡಕ್ಕೆ ಹೋಗ್ಯಾರ ಅಂತಂದು ಹೋಗಿ ತೊಗೊಂಬಂದೆ. ಆರಿಪ ತೊಳ್ಯಾಕತ್ತಾಳ್ರಿ, ಅಮ್ಮನ್ನ ಯಾಸ್ಮಿನ್ ಕರ್ಕೊಂಬರತ್ತಾಳ್ರಿ. ಹಾಗಾಗಿ ನಾನು ಬರ ಬರ ತೊಗೊಂಬಂದ್ಬಿಟ್ಟೆ ರೀ. ಮತ್ತು ಹಂಗೆ ಬರೋ ಮುಂದೆ ಸೊಪ್ಪು ಸೊಪ್ಪು ತೊಗೊಂಬಂದಿರಿ. ಸಬ್ಬಸ್ಗಿ ಭಾಳ ದಿನ ಆಗಿತ್ತು. ಅಮ್ಮ ಮೆಂತೆ ಒಂದೊಂದು ಹೊರಿ ಅದಾವ ನೋಡಂದ್ರೆ ಒಂದೊಂದು ಹೊರಿನಿಲ್ಲ, ಸಣ್ಣ ಸಣ್ಣ ಹೊರಿನೂ ಇಲ್ರಿ ಅಲ್ಲಿ. ಮೆಂತೆನೇ ಇದ್ದಿಲ್ಲ ರೀ ಅಲ್ಲಿ. ಮತ್ತು ಸಬ್ಬಸ್ಗಿ ತೊಗೊಂಬಂದೆ, ಸಬ್ಬಸ್ಗಿ ಚಲೋ ಇತ್ತು. ಇವಾಗ ಎಲ್ಲರಿಗೂ ಊಟ ಕೊಟ್ಟಿರಿ, ಊಟ ಮಾಡಕತ್ತಾರೆ. ಆಸಿಫ್ನ ಊಟ ಆತಾಗಲಿ, ರೊಟ್ಟಿನ ತಿನ್ನಂಗಿಲ್ಲ ಇಲ್ಲ ಅವನು, ಗುಳು ಗುಳು ಅನ್ನ ಉಂಡು ಕೂತ್ಕೊಂಡ್ಬಿಡ್ತಾನೆ.
ಇದಕ್ಕೆ ಒಂದೇನು ತರಬಿ ಇಲ್ಲ.
ಯಾಕ್ರಿ?
ಅರ್ಬಿ ತಾಯಿಲ್ಲ, ಕುಂಬಾರ ಹುಳ ಬಂದೈತಿ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.